ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಷ್ಣು ಸಹಸ್ರನಾಮದ ಮೂರನೇ ಶ್ಲೋಕದಲ್ಲಿರುವ ಪ್ರಧಾನ ಪುರುಷೇಶ್ವರ ಅನ್ನುವ ನಾಮದ ಅರ್ಥವನ್ನು ತಿಳಿಯೋಣ. ಪ್ರಧಾನ ಅಂದ್ರೆ ಲಕ್ಷ್ಮೀದೇವಿ, ಪುರುಷ ಅಂದ್ರೆ ಬ್ರಹ್ಮದೇವರು, ಇವರಿಬ್ಬರಿಗೂ ಒಡೆಯ ಅಂದ್ರೆ ನಾರಾಯಣ. ಇವಾಗ ಜೀವೋತ್ತಮರು ಬ್ರಹ್ಮದೇವರು, ಅವ್ರ ಕನ್ನ ಶ್ರೇಷ್ಠಲು ಲಕ್ಷ್ಮೀದೇವಿ. ಈಶ್ವರ ಅಂದ್ರೆ ಒಡೆಯ ಇಲ್ಲ ಸ್ವಾಮಿ, ಈ ತರ ಒಂದು ಅರ್ಥ ಬರುತ್ತೆ. ಲಕ್ಷ್ಮೀದೇವಿಗೂ ಒಡೆಯ ನಾರಾಯಣ. ಹಾಗಾಗಿ ಈ ಬ್ರಹ್ಮಾಂಡದಲ್ಲಿರುವ ಪ್ರತಿಯೊಬ್ಬರಿಗೂ ಸ್ವಾಮಿ ನಾರಾಯಣನೇ. ಇದನ್ನೇ ಇದು ಹೇಳತ್ತೆ, ಪ್ರಧಾನ ಪುರುಷೇಶ್ವರ ಅಂತ. ಇದಕ್ಕೆ ಇನ್ನೊಂದು ಅರ್ಥನೂ ಇದೆ, ಸುಮಾರು ನೂರಾರು ಅರ್ಥಗಳಿದೆ. ಇದೊಂದು ಅರ್ಥ ಇವಾಗ ನಾನು ಹೇಳ್ತಾ ಇರೋದು. ಪ್ರಧಾನ ಅಂದ್ರೆ ಪ್ರಕೃತಿ, ಪುರುಷ ಅಂದ್ರೆ ಚೇತನಗಳು, ಜೀವಿಗಳು. ಸೊ ಇವರಿಗೆ ಒಡೆಯ ನಾರಾಯಣ ಅಂದ್ರೆ ಪ್ರಾಣ ಇರೋ ವಸ್ತುಗಳಿಗೂ ಇಲ್ಲದೆ ಇರೋ ವಸ್ತುಗಳಿಗೂ ಎಲ್ಲದಕ್ಕೂ ನಾರಾಯಣನೇ ಸ್ವಾಮಿ. ಇದು ಪ್ರಧಾನ ಪುರುಷೇಶ್ವರ ಅನ್ನೋ ನಾಮಕ್ಕೆ ಅರ್ಥ ಚಿ ಅರ್ಥ ಸ್ನೇಹಿತರೆ. ಧನ್ಯವಾದಗಳು. ಶ್ರೀಕೃಷ್ಣ ಅರ್ಪಣಮಸ್ತು.